ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಲು ಈ ಮೂಲಕ ಪತ್ರಿಕಾ ಮೂಲಕ ಅವರಿಗೆ ನಾವು ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ವಿ. ದೇಶದಲ್ಲಿ ಇವತ್ತೇ ನರೇಂದ್ರ ಮೋದಿಯವರು ಏನೆಲ್ಲ ಅಪಪ್ರಚಾರಗಳನ್ನು, ಸುಳ್ಳುಗಳನ್ನು ಹೇಳ್ತಿರ್ತಕ್ಕಂಥದ್ದು ನಮ್ಮ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದೆ. ಇವತ್ತೇ ಈ ದೇಶದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಬಂದರೆ ಸಂವಿಧಾನವನ್ನು ಸುಟ್ಟಾಕ್ತೀವಿ, ಸಂವಿಧಾನವನ್ನು ಬದಲಾಯಿಸ್ತೀವಿ ಅನ್ನೋ ಹೇಳಿಕೆಗಳನ್ನು ಅವರ ಪಕ್ಷದ ಕಾರ್ಯಕರ್ತರು ಕೂಡ ಹೇಳಿಸಿ, ಆ ಪಕ್ಷದ ಕಾರ್ಯಕರ್ತರಿಗೆ ಯಾವುದೇ ರೀತಿಯ ಶಿಸ್ತು ಕ್ರಮ ಇಲ್ಲದೆ ಅವರನ್ನು ಮತ್ತೊಂದು ರೀತಿಯ ಪ್ರಚೋದನೆಗೆ ಒಳಪಡಿಸ್ತಕ್ಕಂಥ ಕೆಲಸ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ದ. ಆದ್ರಿಂದ ಒಂದು ವೇಳೆ ಈ ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಮತ್ತೊಮ್ಮೆ ಬಂದರೆ ನಮ್ಮ ದಲಿತ ಜನಾಂಗಕ್ಕೆ ಅವರನ್ನು ಪಶು ಪಕ್ಷಿಗಳಿಗಿಂತ ಕೀಳಾಗಿ ನೋಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡುತ್ತೆ. ಆದ್ರಿಂದ ನಮ್ಮ ಪರಿಶಿಷ್ಟ ಜಾತಿ ಜನಾಂಗ ಎಲ್ಲ ನಾಗರಿಕರು ಕೂಡ ಭಾರತೀಯ ಜನತಾ ಪಕ್ಷವನ್ನ ತಿರಸ್ಕಾರ ಮಾಡಬೇಕು. ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ಮತ ನೀಡಬಾರ್ದು. ನಮ್ಮ ಏಳಿಗೆಗೆ ಹಿಂದಿನಿಂದಲೂ ಸಹಕಾರ ಮಾಡಿರ್ತಕ್ಕಂಥದ್ದು, ಪ್ರೋತ್ಸಾಹಿಸಿರ್ತಕ್ಕಂಥದ್ದು, ನಮಗೆ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಇದೆ. ಹಿಂದೆ ಇಂದಿರಾ ಗಾಂಧಿ, ನೆಹರು ಕಾಲದಿಂದಲೂ ಒಂದು ನಮ್ಮ ದಲಿತರು ದಾಸ್ಯಕ್ಕೆ ಒಳಗಾಗಿದ್ರು, ಶೋಷಣೆಗೆ ಒಳಗಾಗಿದ್ರು, ಶೈಕ್ಷಣಿಕ ವ್ಯವಸ್ಥೆಯಿಂದ ಹಿಂದೆ ಇದ್ರು, ಆರ್ಥಿಕವಾಗಿಂತೂ ಇಲ್ಲೇ ಇಲ್ಲ. ಆದ್ರಿಂದ ಅಂಥ ಜನಾಂಗಕ್ಕೆ ಆ ಯೋಜನೆಗಳನ್ನು ಕೊಟ್ಟು ನಮ್ಮನ್ನ ಮೇಲೆತ್ತಕ್ಕಂಥ ಪ್ರಯತ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ. ಆದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಈ ಕ್ಷೇತ್ರ ಲೋಕಸಭಾ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಸಂಪೂರ್ಣ ನಾವು ಬೆಂಬಲಿಸ್ತೀವಿ, ಪ್ರೋತ್ಸಾಹಿಸ್ತೀವಿ, ಮತ ನೀಡ್ತೀವಿ, ಅವ್ರನ್ನೇ ವಿಜಯಶಾಲಿಯಾಗಿ ಮಾಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಬಿಜೆಪಿ ಪಕ್ಷ ಒಂದ್ ರೀತಿ ಸುಳ್ಳನ್ನ ಒಂದು ಜನರ ಭಾವನೆಗೆ ಧಕ್ಕೆ ಬರ್ತಕ್ಕಂಥ ಒಂದು ವಿಷಯಗಳನ್ನ ತುಂಬಿ ಅವರು ಓಟನ್ನ ತಗೊಂಡು ಅವರು ಅಧಿಕಾರಕ್ಕೆ ಬಂದ್ರು ವಿನಃ ಯಾವುದೇ ಒಂದು ಒಳ್ಳೆಯ ಜನಪರವಾಗಿರ್ತಕ್ಕಂಥ ಯೋಜನೆಗಳನ್ನ ಕೆಲಸಗಳನ್ನ ಮಾಡಿ ಅವರು ಅಧಿಕಾರಕ್ಕೆ ಬಂದಿಲ್ಲ ಅಂತಕ್ಕಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ನಿಮಗೆ ಗೊತ್ತಿದೆ, ಕಳೆದ ಚುನಾವಣೆಯಲ್ಲಿ ಲೋಕಸಭೆ 2014ರಲ್ಲಿ ಪುಲ್ವಾಮಾ ದಾಳಿ ಅದೇ ವಿಚಾರ ಆಯಿತು. ಅದರ ಇತಿಹಾಸ ಏನಾಗಿದೆ ನಿಮ್ಗೆಲ್ಲ ಗೊತ್ತಿದೆ. ಒಬ್ಬ ಭದ್ರತೆಯನ್ನ ಕಾಪಾಡ್ಕೊಳ್ತಕ್ಕಂಥ ಒಂದು ಮಿಲಿಟರಿ ವ್ಯವಸ್ಥೆಯನ್ನ ಸರಿಯಾಗಿ ನೋಡ್ಕೊಳ್ತಕ್ಕಂಥ ರಕ್ಷಣೆಯನ್ನ ಅದನ್ನ ನೋಡ್ಕೊಳ್ತಕ್ಕಂಥದ್ರಲ್ಲಿ ವಿಫಲ ಆಗಿದೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಹೇಳ್ತೀನಿ. ಇವತ್ತು ರಾಮ ಮಂದಿರವನ್ನು, ಯಾಕೆಂದ್ರೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಇವತ್ತು ಬಹುತ್ವ ಭಾರತದ ಒಂದು ಉಳಿಯುವಿಕೆಯ ಪ್ರಶ್ನೆ ಆಗಿದೆ. ಇವತ್ತು ಸತ್ಯ ಮತ್ತು ಸುಳ್ಳಿನ ನಡುವೆ ಹೋರಾಟ ಆಗ್ತಾ ಇದೆ. ಇವತ್ತು ಸತ್ಯದ ಪರವಾಗಿ ನಮ್ಮ ಎಲ್ಲ ಜನಾಂಗದವರು, ಪರಿಶಿಷ್ಟ ಜಾತಿ ವರ್ಗದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಹಿಂದುಳಿದ ಎಲ್ಲ ಬಡವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅಂತ ನಾನು ಈ ಮೂಲಕವಾಗಿ ಕಳಕಳಿಯ ವಿನಂತಿಯನ್ನ ಮಾಡ್ತೇನೆ.
ಸವಾಲಿದೆ. ಏನಪ್ಪ ಅಂದರೆ, ನಮ್ಮ ಮುಂದೆ ಒಂದು ಲೋಕಸಭಾ ಚುನಾವಣೆ ಬಂದಿದೆ. ಇಲ್ಲಿ ಒಂದು ಮೇಲ್ವರ್ಗ, ಒಂದು ಕೆಳವರ್ಗ, ಇವೆರಡರ ಮಧ್ಯೆ ಇವತ್ತು ಸಮಾಜ ನಡೀತಾ ಇದೆ. ಯಾಕಂದ್ರೆ ಇವತ್ತು ಹಿಂದುಳಿದ ವರ್ಗದಿಂದ ಒಬ್ಬ ಮಹಿಳೆಯನ್ನು ಇವತ್ತು ಲೋಕಸಭಾ ಚುನಾವಣಾ ಕಣದಲ್ಲಿ ಇಟ್ಟಿದ್ದಾರೆ. ಅದು ಯಾರು? ಬಂಗಾರಪ್ಪನವರ ಮಗಳಾದಂಥ ಗೀತಾ ಶಿವರಾಜ್ಕುಮಾರ್ ಇವತ್ತು ನಮ್ಮ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿದ್ದಾರೆ. ಹಾಗಾಗಿ ಬಂಗಾರಪ್ಪನವರ ಕೊಡುಗೆ ಈ ರಾಜ್ಯಕ್ಕೆ ಬಹಳ ಇದೆ. ಯಾಕಂದ್ರೆ ಇವತ್ತು ಆರಾಧನೆ ಇರ್ಬೋದು, ಆಶ್ರಯ ಇರ್ಬೋದು, ಗ್ರಾಮೀಣ ಕೃಪಾಂಕ ಇರ್ಬೋದು, ಎಲ್ಲದೂ ಕೂಡ ಅವರ ಒಂದು ಯೋಜನೆಯಲ್ಲೇ ಇವತ್ತು ಕೂಡ ಸಾಗ್ತಾ ಇದೆ. ಹಿಂದೆ ಇವತ್ತು 10 HP ಮೋಟ್ರಿಗೆ ಒಂದು ಉಚಿತವಾಗಿ ವಿದ್ಯುತ್ತನ್ನು ಕೊಟ್ಟಿರ್ತಕ್ಕಂಥ ಯೋಜನೆ ಇರ್ಬೋದು. ಈಗ 10 ಹಲವಾರು ಯೋಜನೆಗಳನ್ನು ನಮ್ಮ ರಾಜ್ಯಕ್ಕೆ ಬಂಗಾರಪ್ಪನವರು ಕೊಟ್ಟಂಥ ಕೊಡುಗೆ, ಆ ಒಂದು ಕೊಡುಗೆಯನ್ನು ಇವತ್ತು ಎಲ್ಲರೂ ಕೂಡ ಮರಿಬಾರ್ದು ಅಂತ ನಾನು ಹೇಳ್ತಿದ್ದೇನೆ. ಯಾಕೆಂದರೆ ನಮ್ಮ ದಲಿತ ವರ್ಗವೂ ಕೂಡ ಸಾಕಷ್ಟು ಅವಕಾಶಗಳನ್ನು ಬಂಗಾರಪ್ಪನವರು ಕಲ್ಪಿಸ್ಕೊಟ್ಟಿದ್ದಾರೆ. ಇವತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಬ್ಬೊಬ್ಬರು ಎಂಪ್ಲಾಯ್ ಆಗಿದ್ದಾರೆ ಅಂದರೆ ಗ್ರಾಮೀಣ ಕೃಪಾಂಕದಿಂದ ಇವತ್ತೆಲ್ಲರೂ ಕೂಡ ಸಾಕಷ್ಟು ಜನ ಅಧಿಕಾರದಲ್ಲಿ ಅನುಭವಿಸ್ತಿದ್ದಾರೆ. ಹಾಗಾಗಿ ಅವರ ಒಂದು ಋಣವನ್ನು ನಾವು ಇವತ್ತು ನಾವು ಇವರಿಗೆ ಓಟ್ ಹಾಕುವ ಮೂಲಕ ನಾವು ತೀರಿಸಬೇಕಾಗ್ತಂಥ ಒಂದು ವ್ಯವಸ್ಥೆ, ಒಂದು ಪರ್ಯಾಯ ವ್ಯವಸ್ಥೆ ಇವತ್ತು ನಾವು ಮಾಡಬೇಕಾಗಿದೆ. ಹಾಗಾಗಿ ಈ ಬಾರಿ ನಾವು ಗೀತಾ ಶಿವರಾಜ್ಕುಮಾರ್ನ ಅತಿ ಹೆಚ್ಚಿನ ಅಂತರದಿಂದ ಗೆಲ್ಲಿಸಿ ಒಂದು ಪಾರ್ಲಿಮೆಂಟ್ಗೆ ಕಳಿಸ್ಕೊಳಕ್ಕಂಥ ವ್ಯವಸ್ಥೆ ಇವತ್ತು ಆಗಬೇಕಾಗಿದೆ. ಯಾಕೆಂದರೆ ಇವತ್ತು ಏನು ಮನುವಾದಿಗಳು ಇವತ್ತು ಹೇಳ್ತಿದ್ದಾರೆ, ನಾವು ಇವತ್ತು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡೇ ತೀರ್ತೀವಿ ಅಂತ ಹೇಳಿ. ಮೊನ್ನೆ ಇವತ್ತೇನು ಸಂವಿಧಾನಬದ್ಧವಾದಂಥ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥ ಇವರು ನಮ್ಮ ಮೋದಿಯವರು, ಪ್ರಧಾನಮಂತ್ರಿಗಳು, ಅವರು ಕೂಡ ಹೇಳಿದ್ದಾರೆ ಒಂದು ಕಡೆ, ಇವತ್ತು ನಾವು ಅಧಿಕಾರಕ್ಕೆ ಬಂದರೆ ಮೀಸಲಾತಿಯನ್ನು ಕಡಿತ ಮಾಡ್ತೇವೆ ಅಂತ ಹೇಳಿ. ನಾವು ಹೇಳ್ತೀವಿ, ಅದು ಒಂದು ಶಪಥ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಇವರು ಯಾರು ಕೂಡ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಇವತ್ತು ಒಂದು ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಿದ್ದೇನೆ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಎಲ್ಲ ಜಾತಿ ವರ್ಗ, ಎಲ್ಲ ಮಹಿಳೆಯರು, ಕಾರ್ಮಿಕರು ಎಲ್ಲರ ಪರವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿದ್ದಾರೆ. ಅಂತ ಒಂದು ಸಂವಿಧಾನ ನಾವು ತಿರುಸ್ತೀವಿ, ಅಂತ ಸಂವಿಧಾನವನ್ನು ಇವತ್ತು ಬದಲಾವಣೆ ಮಾಡ್ತೀವಿ, ನಮಗೆ ಈ ಸರಿ 400 ಸೀಟು ಬಂದರೆ ಖಂಡಿತ ಬದಲಾವಣೆ ಮಾಡ್ತೀವಿ ಅಂತ ಅವ್ರು ಏನು ಅವರೊಂದು ಅಜೆಂಡಾ ಇದೆ, ಆ ಅಜೆಂಡಾ ಒಂದು ಬಿಜೆಪಿಯ ಹಿಡನ್ ಅಜೆಂಡಾ ಅಂತ ಅನಿಸ್ತದೆ ಇವತ್ತು. ಹಾಗಾಗಿ ನಾವೆಲ್ಲರೂ ಕೂಡ ದಲಿತ ವರ್ಗದ ಏನು ಲೀಡರ್ಸ್ ಎಲ್ಲ ಇದ್ದೀವಿ, ಇವತ್ತು ನಮ್ಮ ತಾಲೂಕು ಎಲ್ಲ ಸಾಗರ ತಾಲೂಕಿನ ಎಲ್ಲ ನಮ್ಮ ದಲಿತ ಕಾಲೋನಿಗಳಿಗೆ ಹೋಗಿ ಒಂದು ಅವರೇಜ್ ಮೂಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಮಾಡಿಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಓಟುಗಳನ್ನು ಕೊಡಿಸುವ ಮೂಲಕ ಇವತ್ತು ಗೀತಾ ಶಿವರಾಜ್ಕುಮಾರ್ ಬಹು ಅಂತರದಿಂದ ಗೆಲ್ಲಿಸಿ ಪಾರ್ಲಿಮೆಂಟಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು, ಅದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಒಂದು ಬೆಂಬಲವನ್ನು ಈ ಸಂದರ್ಭದಲ್ಲಿ ಸೂಚಿಸಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಕ್ಕೊರಲಿಂದ ಇದು ಮಾಡಿ ಮುಂದಿನ ದಿನಗಳಲ್ಲಿ ಒಂದು 2-3 ದಿನದಲ್ಲಿ ಎಲ್ಲ ತಾಲೂಕಾದ್ಯಂತ ಎಲ್ಲ ಲೀಡರ್ಸು ಓಡಾಡಿ ನಮ್ಮ ನಮ್ಮ ಕಾಲೋನಿಗಳಿಗೆ ಅವರಿಂದ ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ.
ಮೂಡಿಸ್ತಾ ಓಟ್ಗಳನ್ನು ಪಡ್ತಾ 10 ವರ್ಷ ಸರ್ಕಾರ ಭಾರತ ಸರ್ಕಾರವನ್ನ ನಡೆಸ್ತಾ ಬಂದರು. ಕಾರಣ ಇಷ್ಟೇ, ನಾವು ಹಳ್ಳಿಗಳಲ್ಲಿ ನಮ್ಮ ಜಾತಿಯ ಜನಾಂಗದವರು ಕಾಲಿಲ್ದನೆ ಕೈ ಇಲ್ದನೆ ಇವತ್ತು ಅಡಿಕೆ ಸುಲಿದು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ ಇವತ್ತು. ಅವರಿಗೆ ಅಲ್ಲಿಂದ ಡೆಲ್ಲಿಯಿಂದ ಭಾಷಣಗಳನ್ನು ಮಾಡ್ತಾರೆ, ನಾವು 15 ಲಕ್ಷ ನಿಮ್ಮ ಅಕೌಂಟಿಗೆ ಹಾಕ್ತೀವಿ, ಜೀರೋ ಬ್ಯಾಲೆನ್ಸ್ ಅಕೌಂಟನ್ನು ನೀವು ಮಾಡಿ ಅಂತ ಹೇಳಿ ಸಂದೇಶವನ್ನು ಕೊಡ್ತಾರೆ. ಪಾಪ ಕಾಲು ಕೈ ಇಲ್ದಿರ್ತಕ್ಕಂಥ ಜನಗಳು ಅವರು ಒಂದ್ ದಿವಸ ಕೆಲಸ, 2 ದಿವಸ ಕೆಲಸ ಬಿಟ್ಟು ಬ್ಯಾಂಕಲ್ಲಿ ಲೈನ್ ಮೂಲಕ ನಿಂತು ಅವರ ಅಕೌಂಟ್ಗಳನ್ನು ಮಾಡ್ತಾರೆ. ಅಕೌಂಟ್ ಮಾಡಿ ಏನೋ ಈ ದೇಶ ನಮ್ಗೆ 15 ಲಕ್ಷ ಕೊಡುತ್ತೆ, ನಾವು ಆರ್ಥಿಕ ಮಟ್ಟದಲ್ಲಿ ಬದಲಾವಣೆ ತಂದ್ಕೋಬೋದು ಅಂತ ಹೇಳಿ ವಾರಗಟ್ಟಲೆ ಲೈನಲ್ಲಿ ನಿಂತು ಅವರು ಅಕೌಂಟ್ಗಳನ್ನು ಮಾಡ್ತಾರೆ. ಮಾಡಿ 10 ವರ್ಷ ಕಾದಿದ್ರೆ ಇಲ್ಲಿವರೆಗೂ ಅವರ ಅಕೌಂಟಿಗೆ 1 ರೂಪಾಯಿ ಕೂಡ ಹಾಕಿಲ್ಲ. ಹಾಗೆ ಇನ್ನೊಂದು, ಈ ದೇಶದಲ್ಲಿ ಸಿಲಿಂಡರ್ ಬೆಲೆ ಕಮ್ಮಿ ಮಾಡ್ತೀವಿ, ಹಾಗೇನೆ ಎಲ್ಲರಿಗೂ ನಾವು ಈ ಆರ್ಥಿಕ ಮಟ್ಟ ಸ್ವಯಂ ಉದ್ಯೋಗಗಳನ್ನು ಕೊಡ್ತೀವಿ ಅಂತ ಸುಳ್ಳು ಕಂತೆಗಳನ್ನು ಹೇಳ್ತಾ ಮಾಡಿದ್ರು. ಗ್ಯಾಸ್ ಬೆಲೆನೂ ಅಷ್ಟೇ, 400 ಇರ್ತಕ್ಕಂಥದ್ದನ್ನ 1300ಕ್ಕೆ ಒಯ್ದು ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಯಾವುದೋ ಬೆಂಡಿನ ಒಂದು ಸಿಲಿಂಡರ್ ಚಿತ್ರವನ್ನು ಮಾಡಿ 100 ರೂಪಾಯಿ ಕಮ್ಮಿ ಮಾಡ್ತಕ್ಕಂಥ ಯೋಜನೆ ಮಾಡ್ತಾರೆ. ಬರೀ ಎಲೆಕ್ಷನ್ ಬಂದಂಥ ಸಂದರ್ಭದಲ್ಲಿ ಬೆಂಡಿನ ಚಿತ್ರ, ಯಾಕಂದ್ರೆ ಎಲೆಕ್ಷನ್ ಮಾಡಾದ್ಮೇಲೆ ಆ ಬೆಂಡಿನ ಚಿತ್ರ ಮುರಿದೋಗತ್ತೆ. ಇವತ್ತು ರಾಘವೇಂದ್ರ ಅವ್ರು ಹೇಳ್ತಾರೆ ಬಹಳ ಸೊಗಸಾಗಿ, ನಾವು 100 ರೂಪಾಯಿ ಗ್ಯಾಸಿನ ಬೆಲೆಯನ್ನ ಕಮ್ಮಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿ ಬೆಂಡಿನ ಚಿತ್ರ ತೋರಿಸ್ತಾರೆ ಎಲ್ಲರಿಗೂ. ಇದು ಬಹಳ ಒಂದು ದುಃಖದ ಸಂಗತಿ. ಹಾಗಾಗಿ ನಾವು ಈ ಕಾಂಗ್ರೆಸ್ ಸರ್ಕಾರ ಇವತ್ತು 5 ಗ್ಯಾರಂಟಿಗಳನ್ನು ಎಲೆಕ್ಷನ್ ಮಾಡೋಕ್ಕಿಂತ